ದಕ್ಷಿಣ ಭಾರತದ ಅಜ್ಮೀರ್ ಪಂಡದೆ ಪುಗರ್ತೆ ಪಡೆಯಿನ ಉಳ್ಳಾಲದ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾಡ್ ಕೇಂದ್ರ ಜುಮ್ಮಾ ಮಸೀದಿಗ್ ಪೊಸ ಕಾಜೇರ್ನ ಅಧಿಕಾರ ಸ್ವೀಕಾರ ಬೊಕ್ಕ ಹಾಸ್ಟೆಲ್ ಕಟ್ಟೋಣಗ ಶಿಲಾನ್ಯಾಸ ಲೇಸ್ 17 ತಾರೀಕಿಗೆ ಶನಿವಾರ ಕಾಂಡೆ ದರ್ಗಾ ವಟಾರಡು ನಡಪೆರ ಉಂಡು ಪಣದು ದರ್ಗಾ ಅಧ್ಯಕ್ಷರು ಜನಾಬ್ ಅಲ್ಹಾಸ್ ಬಿಜಿ ಹನೀಫ್ ಹಾಜಿ ಸುದ್ದಿಗೋಷ್ಠಿ ತೆರಿಪಾದಿರು. ದಕ್ಷಿಣ ಭಾರತದ ಅಜ್ಮೀರ್ ಪಂಡದೆ ಉಳ್ಳಾಲ ದರ್ಗಾ ಪುಗರ್ತೆ ಪಡೆಯಿನ ಕಾರ್ಣಿಕತದ ಬೊಕ್ಕ ಪ್ರವಾಸೋದ್ಯಮ ಕ್ಷೇತ್ರ. ಉಳ್ಳಾಲ ಕಾಜಿಯಾದಿತ್ತಿನ ಬಹುಮಾನ್ಯ ಸೈಯದ್ ಫಜಲ್ ಕೋಯಮ್ಮ ತಂಗಳ್ ಇಂಚುಗು ಅಗಲ್ದು ಪೋಯಿ ಬೊಕ್ಕ ಅರಿನ ಸ್ಥಾನಗ್ ಕಾಜಿಯಾದ್ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನಲ್ ಉಲಾಮಾ ಎ.ಪಿ ಅಬೂಬಕರ್ ಮುಸ್ಲಿಯಾರ್ ಆಯ್ಕೆಯಾತಿರು. ಅರಿನ ಅಧಿಕಾರ ಸ್ವೀಕಾರ ಲೇಸ್ ಆಗಸ್ಟ್ 17 ತಾರೀಕು ಶನಿವಾರ ಕಾಂಡೆ ದರ್ಗಾ ವಟಾರದ ಮದನಿ ಸಭಾಂಗಣಡ್ ನಡಪೆರೆ ಉಂಡು. ಉದ್ವೆ ಪೊರ್ತು ಉಳ್ಳಾಲ ಸೈಯದ್ ಮದನಿ ದರ್ಗಾ ಸಮಿತಿ ಬೊಕ್ಕ ಸೈಯದ್ ಮದನಿ ಅರೇಬಿಕ್ ಟ್ರಸ್ಟ್ ಅಧೀನಡ್ ಕಾರ್ಯಾಚರಣೆ ಮಲ್ಪುನ ಸೈಯದ್ ಮದನಿ ಶರಿಯತ್ ಕಾಲೇಜ್ ವಿದ್ಯಾರ್ಥಿಲೆಗ್ ಪೊಸ ಸುಸಜ್ಜಿತ ಹಾಸ್ಟೆಲ್ ಕಟ್ವಣಗ್ ಶಿಲಾನ್ಯಾಸ ಲೇಸಲ ನಡಪೆರೆ ಉಂಡು ಪಣದು ಉಳ್ಳಾಲ ದರ್ಗಾ ಸಮಿತಿ ಅಧ್ಯಕ್ಷರು ಜನಾಬ್ ಅಲ್ಹಾಜ್ ಬಿಜಿ ಹನೀಫ್ ಹಾಜಿ ಸುದ್ದಿಗೋಷ್ಠಿ ತೆರಿಪಾಯರು.
ದಕ್ಷಿಣ ಭಾರತದ ಅಜ್ಮೀರೆ ಎಂದೇ ಹೆಸರುವಾಸಿಯಾದಂತಹ ಉಳ್ಳಾಲ ಕುತುಬುಜ್ಜಮಾನ್ ಅಸೈದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾ ಮತ್ತು ಉಳ್ಳಾಲ ಕೇಂದ್ರ ಜುಮಾ ಮಸ್ಜಿದ್ 402. ಕರ್ನಾಟಕದಲ್ಲಿ ಹಲವಾರು ದರ್ಗಾಗಳಿದ್ದರೂ ಎಲ್ಲ ದರ್ಗಾಗಳಿಗಿಂತ ಹೆಸರುವಾಸಿ ದರ್ಗಾವಾಗಿದೆ ಉಳ್ಳಾಲ ದರ್ಗಾ. ಉಳ್ಳಾಲ ದರ್ಗಾದ ಅಧೀನದಲ್ಲಿ ಕೇವಲ 3 ಕಿಲೋಮೀಟರ್ನ ಅಂತರದಲ್ಲಿ, 3 ಕಿಲೋಮೀಟರ್ ಒಳಗಡೆ 33 ಮಸೀದಿಗಳು, 33 ಮದ್ರಸಗಳು, 18 ಶಾಲಾ ಕಾಲೇಜುಗಳು, ಒಂದು ITI ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಾ ಇದೆ. ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿದೆ. ಹಲವಾರು ವರ್ಷಗಳಿಂದ ಧಾರ್ಮಿಕ ಮತ್ತು ಶೈಕ್ಷಣಿಕ ಸೇವೆಯನ್ನು ಉಳ್ಳಾಲ ದರ್ಗಾ ಸಮಿತಿಯು ನಡೆಸುತ್ತಾ ಬಂದಿರುತ್ತದೆ. ಕಳೆದ ತಿಂಗಳು ತಾರೀಕು 8ರಂದು ಉಳ್ಳಾಲ ಜಮಾತಿನ ಖಾಜಿಯಾದಂತಹ ಕುರ್ರತ್ ಸಾದಾತ್ ಅಸಯ್ಯದ್ ಫಜಲ್ ಕೋಯಮ್ಮ ತಂಗಲ್ರವರು ನಿಧನರಾದರು. ಆ ತೆರವಾದ ಸ್ಥಾನಕ್ಕೆ ಉಳ್ಳಾಲದ ಜನತೆ ಮಹಾಸಭೆಯನ್ನು ಕರೆದು ಆ ಮಹಾಸಭೆಯು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಎ.ಪಿ. ಅಬೂಬಕರ್ ಮುಸ್ಲಿಯಾರನ್ನು ಉಳ್ಳಾಲದ ಖಾಜಿಯಾಗಿ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಆ ಪ್ರಯುಕ್ತ ಇದೇ ತಾರೀಕು 17/8/2024 ಶನಿವಾರ ಬೆಳಿಗ್ಗೆ 9:30 ಗಂಟೆಗೆ ಅವರ ಖಾಜಿಯವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ನಡೆಯಲಿದ್ದು, ಆ ಕಾರ್ಯಕ್ರಮಕ್ಕೆ ರಾಜ್ಯದ ಗೌರವಾನ್ವಿತ ಸಭಾಧ್ಯಕ್ಷರಾದಂಥ ಯು.ಟಿ. ಖಾದರ್ ಸರ್ ಅವರು, ಅದೇ ರೀತಿ ರಾಜ್ಯದ ಅಲ್ಪಸಂಖ್ಯಾತ ಮತ್ತು ವಕ್ಫ್ ಸಚಿವರಾದಂತಹ ಜಮೀರ್ ಅಹಮದ್ರವರು, ಅದೇ ರೀತಿ ಹಜ್ ಸಚಿವರಾದಂತಹ ರಹೀಂ ಖಾನ್ರವರು, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಯಾದಂತಹ ನಸೀರ್ ಅಹಮದ್ರವರು, ಅದೇ ರೀತಿ ರಾಜ್ಯಸಭಾ ಸದಸ್ಯರು ಗೌರವಾನ್ವಿತ ನಾಸಿರ್ ಹುಸೇನ್ರವರು, ಹಲವಾರು ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರಬಹುದು, Indian grand Mufti Sultan Ulama, Indian grand Mufti Sultan ಉಲಮರವರು ಈ ದೇಶದ ಗ್ರ್ಯಾಂಡ್ ಮುಫ್ತಿಯಾಗಿದ್ದಾರೆ. ಕೇರಳದ ಕಲ್ಲಿಕೋಟೆಯಲ್ಲಿ ಮರ್ಕಜ್ ಸಕಾಫತ್ ಸುನ್ಯಾ ಎಂಬ ವಿದ್ಯಾಸಂಸ್ಥೆ ನಡೆಸುತ್ತಿದ್ದು, ಆ ವಿದ್ಯಾಸಂಸ್ಥೆಯಲ್ಲಿ ಒಂದೇ ಕ್ಯಾಂಪಸ್ಸಲ್ಲಿ 25,000 ವಿದ್ಯಾರ್ಥಿಗಳನ್ನು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಕೂಡ ನೀಡ್ತಾ ಇದ್ದಾರೆ. ಅದೇ ರೀತಿ ದೇಶದ ಎಲ್ಲ ರಾಜ್ಯಗಳಲ್ಲಿ ಕೂಡ ಅವರು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದು, 1 ಲಕ್ಷಕ್ಕಿಂತಲೂ ಮಿಗಿಲಾಗಿ ವಿದ್ಯಾರ್ಥಿಗಳು ವಿದ್ಯಾವನ್ನು ಪಡೆಯುತ್ತಾ ಇದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯನ್ನು ನಮ್ಮ ಉಳ್ಳಾಲ ಜಮಾತ್ರವರು ಖಾಜಿಯಾಗಿ ಆರಿಸಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿ ಮೂಲಕ ನಾನು ಎಲ್ಲ ಜನತೆಯನ್ನು ಕೂಡ ತಾರೀಕು 17/8/2024 ಬೆಳಿಗ್ಗೆ 9 ಗಂಟೆಗೆ ಆಹ್ವಾನಿಸುತ್ತಿದ್ದೇನೆ.
ಉಳ್ಳಾಲ ದರ್ಗಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಕೋಶಾಧಿಕಾರಿ ನಾಜಿಮ್ ರೆಹಮಾನ್ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.